ವೀಕ್ಷಕರೇ, ಎಲ್ರಿಗೂ ಕೂಡ ನಮ್ಮ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಗೃಹಲಕ್ಷ್ಮಿಯ ಒಂದು 13 ಕಂತಿನಿಗೂ ಕೂಡ ಒಂದು ಬಿಗ್ ಅಪ್ಡೇಟ್ನ ಸರ್ಕಾರ ನಮಗೆ ತಿಳಿಸಿದೆ. ಅದೇನಂತ ಅಪ್ಡೇಟ್ನ ನಾವು ನಿಮಗೆ ತಿಳಿಸ್ತೀವಿ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ನೇರವಾಗಿ ವಿಷಯಕ್ಕೆ ಹೋಗೋಣ. ವೀಕ್ಷಕರೇ, ತುಂಬ ಜನಗಳಿಗೆ ಸಮಸ್ಯೆ ಉಂಟಾಗಿದೆ. 11, 12, ಈಗ 13 ಕಂತುಗಳ ಬಗ್ಗೆನೂ ಕೂಡ ಅಪ್ಡೇಟನ್ನು ಸರ್ಕಾರ ತಿಳಿಸ್ತಾ ಇದೆ. ಹೀಗಿದ್ರೂ ಕೂಡ ಇನ್ನೂ ಕೂಡ ಜುಲೈ ಕಂತಿನ ಹಣ ನಮಗೆ ಬಂದಿಲ್ಲ. ಜುಲೈ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ, ಎಲ್ಲರೂ ಕೂಡ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಸರ್ಕಾರ ಹೇಳ್ತಾ ಇದೆ, ನೋಡಿ, ನಾವು 100 ಕೋಟಿ 200 ಕೋಟಿನ ಟ್ರಾನ್ಸಾಕ್ಷನ್ ಮಾಡ್ತಿಲ್ಲ, 2800 ಕೋಟಿಗಿಂತ ಅಧಿಕ ಮೊತ್ತದ ಹಣವನ್ನು ಎಲ್ಲ ಒಂದು ಮಹಿಳೆಯರ ಖಾತೆಗೆ ಹಾಕ್ತಾ ಇದ್ದೀವಿ. ಅದು ತುಂಬ ಬಿಗ್ ಅಮೌಂಟು. ಆ ಒಂದು ಟ್ರಾನ್ಸಾಕ್ಷನ್ ಮಾಡಬೇಕು ಅಂತಂದರೆ ತುಂಬ ರೂಲ್ಸ್ ಕೂಡ ಇದೆ. ಅದೇ ರೀತಿಯಾಗಿ ತುಂಬ ವಹಿವಾಟನ್ನು ಮಾಡಬೇಕು ಅಂತಂದರೆ ಟೈಮ್ ಕೂಡ ಹಿಡೀತಾ ಇದೆ, ತುಂಬ ರೂಲ್ಸ್ ಕೂಡ ಇದೆ ಅಂತೇಳಿ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಲೇಟ್ ಆಗ್ತಿದೆ, ಡಿಲೇ ಆಗ್ತಿದೆ ಅಂತೇಳಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳ್ತಿದ್ರು. ಆದರೆ ಜನಗಳು ಇದರ ಮಾತನ್ನು ನಂಬ್ತಾ ಇಲ್ಲ. ಇಲ್ಲ, ನಮಗೆ ಹಣ ಬರ್ತಿಲ್ಲ, ನಮ್ಮನ್ನು ಲೀಸ್ಟಿನ ತೆಗ್ದಾಕ್ಬಿಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಹೌದು, ಇನ್ನು ಕೆಲವೇ ದಿನಗಳಲ್ಲಿ ಈ ಒಂದು ಪ್ರತಿಕ್ರಿಯೆ ಸ್ಟಾರ್ಟ್ ಆಗುತ್ತೆ. ಏನು ಬಡವರ್ಗದ ಜನರಲ್ಲ, ಅವರು ಶ್ರೀಮಂತರಾಗಿರ್ತಾರೆ, ಎಲ್ಲ ವ್ಯವಸ್ಥೆಗಳು ಸೌಲಭ್ಯಗಳು ಇದ್ದು ಕೂಡ ಈ ಒಂದು ಗೃಹಲಕ್ಷ್ಮಿಯ ಒಂದು ಖಾತೆನ ತಗೊತಾ ಇದ್ದಾರೆ ಅಂದರೆ ಅವರನ್ನು ತೆಗ್ದಾಕ್ತಾರೆ ಅಂತೇಳಿ ತಿಳಿಸಿದ್ದಾರೆ. ಇನ್ನೂ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಏನು ಹೇಳ್ತಾ ಇದ್ದಾರೆ, ಪ್ರತಿದಿನ ನನಗೆ ನೂರಾರು ಕರೆಗಳು ಬರ್ತಾ ಇದೆ, ನಾನು ಮಂತ್ರಿ ಆಗಿದ್ದೀನಿ, ಆಗಿದ್ರೂ ಕೂಡ ಎಲ್ಲರ ಒಂದು ಏನು ಫೋನ್ ಕಾಲ್ನ ನಾವು ರಿಸೀವ್ ಮಾಡಿ ಮಾತಾಡ್ತೀನಿ, ಮಾತಾಡಿ ಅವ್ರಿಗೆ ರಿಪ್ಲೈನ ಮಾಡ್ತಾ ಇದ್ದೀನಿ ಅಂತೇಳಿ ಹೇಳ್ತಾ ಇದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರು. ಆದರೆ ಆದಷ್ಟು ಬೇಗ ಈ ಒಂದು ಜುಲೈ ತಿಂಗಳ ಅಮೌಂಟನ್ನು ನಾವು ನಿಮಗೆ ಕೊಡ್ತೀವಿ. ಇನ್ನು ಆಗಸ್ಟ್ ತಿಂಗಳ ಬಗ್ಗೆಯೂ ಕೂಡ ನಾವು ಆಗಲೇ ಈಗ ಒಂದು ಬೇಗ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಈ ಥರ ಮತ್ತೆ ನಾವು ಡಿಲೇನ ಮಾಡೋದಿಲ್ಲ. ಯಾಕೆಂದರೆ ಮಹಿಳೆಯರ ಒಂದು ದಿನನಿತ್ಯದ ಜೀವನದ ಬಳಕೆಗೆ ಈ ಒಂದು ಹಣ ಬೇಕು, ಅದು ನಮಗೂ ಕೂಡ ಗೊತ್ತಿದೆ, ಅದಕ್ಕೋಸ್ಕರ ನಾವು ಬೇಗ ಕೊಡ್ತೀವಿ ಅಂತೇಳಿ ಹೇಳ್ತಿದ್ದಾರೆ. ಆದರೆ ಜನಗಳು ತುಂಬ ಸ್ಟ್ರೈಕ್ನ ಮಾಡ್ತಾ ಇದ್ದಾರೆ, ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದಾರೆ. ನಮಗೆ ಬಂದಿಲ್ಲ ಹಣ, ನಮಗೆ ಬಂದಿಲ್ಲ, ಏನಾದರೂ ಮಾಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಇಲ್ಲ ಸ್ನೇಹಿತರೆ, ಖಂಡಿತವಾಗ್ಲೂ ನಿಮಗೂ ಹಣ ಅನ್ನೋದು ಬರುತ್ತೆ, ನೀವು ವೆಯ್ಟ್ ಮಾಡಬೇಕಾಗುತ್ತೆ. ವೆಯ್ಟ್ ಅಂದರೆ ಇನ್ನೇನು 15 ಡೇಸ್, ಒಂದು 10 ಡೇಸ್ ವೆಯ್ಟ್ ಮಾಡಿದ್ರೆ ನಿಮಗೂ ಕೂಡ ಈ ಒಂದು ಜುಲೈ ಕಂತಿನ ಹಣ ಅನ್ನೋದು ನಿಮಗೆ ಬಂದು ಸೇರುತ್ತೆ. ಅದರಲ್ಲಿ ಯಾವುದೇ ರೀತಿಯಾಗಿ ಅನುಮಾನವೇ ಇಲ್ಲ. ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ತಿಳಿಸಿದ್ದಾರೆ. ಇನ್ನು ಏನಪ್ಪ ಅಂತಂದರೆ ರೇಷನ್ ಕಾರ್ಡು ಅದ್ರೂ ಕೂಡ ಒಂದು ಅಪ್ಡೇಟ್ ಏನಪ್ಪ ಅಂತಂದರೆ, ರೇಷನ್ ಕಾರ್ಡಲ್ಲಿ ಪ್ರತಿಯೊಂದು ಕೂಡ ಚೆಕ್ ಮಾಡ್ತಿದ್ದಾರೆ. ಪ್ರತಿಯೊಂದೂ ಕೂಡ ನಿಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ಏನು ಗೌರ್ಮೆಂಟ್ ಎಂಪ್ಲಾಯೀಸ್ ಅಥವಾ GST payers ಇದ್ದೀರಾ ಅಂತಾದರೆ ನಿಮ್ಮ ಒಂದು ration card BPL card cancel ಆಗುತ್ತೆ. BPL ಕಾರ್ಡನ್ನು ರದ್ದು ಮಾಡ್ತಾರೆ. ನೀವು ಸರ್ಕಾರದ ಸವಲತ್ತುಗಳನ್ನು ಪಡೀತಾ ಇದ್ದೀರಾ ಅಂತಂದರೆ ಕ್ಯಾನ್ಸಲ್ ಮಾಡ್ತಾರೆ. ಯಾಕಂದರೆ ನಿಮ್ಮ ಒಂದು ಆರ್ಥಿಕವಾಗಿ ನೀವು ಹಿಂದುಳಿದಿಲ್ಲ, ನೀವು ಆರ್ಥಿಕವಾಗಿ ಸಬಲೀಕರಣಗೊಂಡಿದ್ದೀರಾ. ಅದ್ರ ಜೊತೆಗೆ ನಿಮ್ಮಲ್ಲಿ ಒಂದು ಇನ್ಕಮ್ ಮಂತ್ಲಿ ಏನು ಆ್ಯನ್ಯುವಲ್ ಇನ್ಕಮ್ ಇರುತ್ತೋ ಅದು ತುಂಬ ಜಾಸ್ತಿ ಇದ್ದರೆ ತೆಗೆದಾಕ್ತಾರೆ. ನೋಡೋಣ, ಇನ್ನೂ ಕೂಡ ತುಂಬ ಜನ ಇದ್ರ ಬಗ್ಗೆ ಸಮಸ್ಯೆನ ಉಂಟಾಗಿರೋರು ನಿಮ್ಮ ಹತ್ತಿರದ ಒಂದು ಏನು ತಾಲೂಕಲ್ಲಿ ಒಂದು ಕಚೇರಿಗಳಿರುತ್ತೆ, ಅಲ್ಲೋಗಿ ಭೇಟಿ ನೀಡಿ ಮಾತಾಡ್ಕೊಡಿ, ಇನ್ನೂ ಕೂಡ ಹೆಚ್ಚಿನ ಮಾಹಿತಿಗಳನ್ನು ತೆಗೆದುಕೊಳ್ಳಿ ಅಂತ ಹೇಳಿ ಹೇಳ್ಬೋದು. ಆದರೆ ಯಾವುದೇ ರೀತಿಯಾಗಿ ಇನ್ನೂ ಕೂಡ ತೆಗೆದಾಕಿಲ್ಲ, ಇನ್ನು ಲೀಸ್ಟ್ ಅನ್ನೋದು ಬಂದಿಲ್ಲ. BPL card ತೆಗ್ದಾಕಿರೋದರ ಲೀಸ್ಟ್ ಒಂದು ಬಿಟ್ಟಿಲ್ಲ ಇನ್ನು ಸರ್ಕಾರದವರು. ಬಿಟ್ಟ ತಕ್ಷಣ ನಾವು ಇನ್ನೂ ಕೂಡ ಮಾಹಿತಿಯನ್ನು ತಿಳಿಸ್ತೀವಿ. ಇದೇ ರೀತಿಯ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you, ಧನ್ಯವಾದಗಳು.